ನಮಸ್ಕಾರ ವೀಕ್ಷಕರೇ, janadhvani newsಗೆ ಸ್ವಾಗತ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಶ್ರೀ ವಿಜಯ ಮಹಾಂತೇಶ ವಿದ್ಯಾವರ್ಧಕ ಸಂಘದ ಆರು ಸ್ಥಾನಗಳ ಚುನಾವಣೆಯಲ್ಲಿ ನಾಲ್ಕು ಹೊಸ ಮುಖಗಳು ಆಯ್ಕೆಯಾಗಿವೆ. ಸಂಘ ಸಂಸ್ಥೆಗಳ ಪ್ರತಿನಿಧಿ ಸ್ಥಾನದಲ್ಲಿ ಹಿಂದೆ ಇದ್ದ ವಿಠಲ್ ಶಾಸಲ್ ಬದಲಾಗಿ ಶಾಸಕ ವಿಜಯಾನಂದ ಕಾಶಪ್ಪನವರು ಅವಿರೋಧವಾಗಿ ಆಯ್ಕೆಯಾದರೆ, ಐದು ಕಾರ್ಯನಿರ್ವಾಹಕ ಮಂಡಳಿಯ ಸದಸ್ಯರ ಚುನಾವಣೆಯಲ್ಲಿ ಹಾಲಿ ಸದಸ್ಯ ಡಾಕ್ಟರ್ ಕೆವಿ ಅಕ್ಕಿ ಸೋಲು ಅನುಭವಿಸಿದರೆ, ಮಲ್ಲಪ್ಪ ಹರವಿ ಮತ್ತು ಗುರು ಕಲ್ಮಠ ತಮ್ಮ ಸ್ಥಾನಗಳನ್ನು ಉಳಿಸಿಕೊಂಡಿದ್ದಾರೆ. ಇದೇ ಮೊದಲ ಬಾರಿಗೆ ಸ್ಪರ್ಧಿಸಿದ್ದ ಮಾರ್ವಾಡಿ ಸಮಾಜದ ನಂದಕಿಶೋರ್ ಕರ್ವಾ ಒಂದು ನೂರ ಹನ್ನೆರಡು ಮತಗಳನ್ನು ಪಡೆದು ನಂಬರ್ ಒಂದನೇ ಸ್ಥಾನದಲ್ಲಿ ಆಯ್ಕೆಯಾದರು. ಲಿಂಗಾಯತ ಸಮಾಜದ ವೀರಭದ್ರಪ್ಪ ಬೇವಿನಮಟ್ಟಿ ಒಂದು ನೂರ ಒಂಬತ್ತು ಮತ, ದೇವಾಂಗ ಸಮಾಜದ ಕಿರಣ್ ಬಿಜ್ಜಳ್ ಒಂದು ನೂರ ಆರು ಮತ ಪಡೆದು ಪ್ರಥಮ ಬಾರಿಗೆ ವಿದ್ಯಾವರ್ಧಕ ಸಂಘಕ್ಕೆ ಪ್ರವೇಶ ಮಾಡಿದರು. ಹಿಂದಿನ ಆಡಳಿತ ಮಂಡಳಿಯ ಮಲ್ಲಪ್ಪ ಹರವಿ ಒಂದು ನೂರ ಐದು ಮತ್ತು ಗುರು ಕಲ್ಮಠ ತೊಂಬತ್ತೈದು ಮತ ಗಳಿಸಿ ಪುನರಾವರ್ತನೆಗೊಂಡಿದ್ದಾರೆ. ಫಲಿತಾಂಶದ ನಂತರ ಸರ್ವಸಾಧಾರಣ ಸಭೆಯನ್ನು ಗುರು ಮಹಾಂತ ಶ್ರೀಗಳ ಸಾನ್ನಿಧ್ಯದಲ್ಲಿ ನಡೆಸಲಾಯಿತು. ವರದಿ ನಬಿ ಹುಣಚಗಿ, janadhvani news, Ilkal.
ಎಲ್ಲ ತಿಳಿದಿರುವಂತೆ ಒಟ್ಟು ಆರು ಸ್ಥಾನಗಳ ಚುನಾವಣೆ ನಡೀತು. ಅದರಲ್ಲಿ ಸಂಘ ಸಂಸ್ಥೆಗಳ ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಶಿವಶಂಕರಪ್ಪ ಕಾಶಪ್ಪನವರ್ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಇನ್ನು ಸಂಘದ ಕಾರ್ಯನಿರ್ವಾಹಕ ಮಂಡಳಿಯ ಐದು ಸ್ಥಾನಗಳಿಗೆ ನಡೆದ ಚುನಾವಣೆ, ಆ ಚುನಾವಣೆಯಲ್ಲಿ ಸುಮಾರು ಒಂಬತ್ತು ಜನ ಪ- ಅಭ್ಯರ್ಥಿಗಳು ಸ್ಪರ್ಧಿಸಿದ್ದರು. ಮೊದಲನೇದವರು ಶ್ರೀ ಅಕ್ಕಿ ಕೊಟ್ಟೂರು ಬಸಪ್ಪ ವೀರಪ್ಪ, ಇವರು ಪ- ಪಡೆದ ಮತಗಳು ತೊಂಬತ್ತೆರಡು. ಎರಡನೆಯವರು ಶ್ರೀ ಬೇವಿನಮಟ್ಟಿ ವೀರಭದ್ರಪ್ಪ ರಾಮಲಿಂಗಪ್ಪ, ಇವರು ಪಡೆದ ಮತಗಳು ಒಂದೂರ ಒಂಬತ್ತು. ಮೂರನೆಯವರು ಬಿಜಾಳ್ ಕಿರಣ್ ಬಾಳಪ್ಪ, ಇವರು ಪಡೆದ ಮತಗಳು ನೂರ ಆರು. ನಾಲ್ಕನೆಯವರು ಶ್ರೀ ಬಿಳೆಬಾವಿ ಶರಣಪ್ಪ ಸಂಗಪ್ಪ, ಇವರು ಪಡೆದ ಮತಗಳು ಮೂವತ್ತೈದು. ಐದನೆಯವರು ಶ್ರೀ ಹರವಿ ಮಲ್ಲಪ್ಪ ಬಸಪ್ಪ, ಇವರು ಪಡೆದ ಮತಗಳು ನೂರ ಐದು. ಆರನೆಯವರು ಶ್ರೀ ಕಲ್ಮಠ್ ಗುರು ಮಹಾಂತೇಶ್ ವೀರಯ್ಯ, ಇವರು ಪಡೆದ ಮತಗಳು ತೊಂಬತ್ತೈದು. ಏಳನೆಯವರು ಶ್ರೀ ಕರ್ವ ನಂದಕಿಶೋರ್ ಲಕ್ಷ್ಮೀನಾರಾಯಣ್, ಇವರು ಪಡೆದ ಮತಗಳು ನೂರ ಹದಿಮೂರು.
ಎಂಟನೆಯವರು ಶ್ರೀ ಮನ್ಮತ್ನಾಳ್ ಅಮರೇಶ್ ಅಡವೆಪ್ಪಗೌಡ, ಇವರು ಪಡೆದ ಮತಗಳು ಅರವತ್ತೇಳು. ಒಂಬತ್ತನೆಯವರು ಶ್ರೀ ಕೊಂದಕುದುರಿ ಬಾಹುಬಲಿ ಅನಂತನಾಥ್, ಇವರು ಪಡೆದ ಮತಗಳು ಮೂವತ್ನಾಲ್ಕು. ಹೀಗೆ ಒಂಬತ್ತು ಅಭ್ಯರ್ಥಿಗಳ ಪಡೆದ ಮತಕ್ಕನುಸಾರವಾಗಿ ಮೊದಲನೆಯದಾಗಿ ಶ್ರೀ ನಂದಕಿಶೋರ್ ಕರ್ ನಂದಕಿಶೋರ್ ಲಕ್ಷ್ಮೀನಾರಾಯಣ ಕರ್ವಾ ಇವರು ಮೊದಲನೆಯವರಾಗಿ ಅತಿ ಹೆಚ್ಚು ಪದ ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ಎರಡನೆಯವರು ಶ್ರೀ ಬೇವಿನಮಟ್ಟಿ ವೀರಭದ್ರಪ್ಪ ರಾಮಲಿಂಗಪ್ಪ, ಇವರು ನೂರ ಒಂಬತ್ತು ಮತಗಳನ್ನು ಪಡೆದು ಎರಡನೆಯದವರಾಗಿ ಆಯ್ಕೆಯಾಗಿದ್ದಾರೆ. ಮೂರನೆಯದು ಶ್ರೀ ಬಿಜ್ಜಳ್ ಕಿರಣ್ ಬಾಳಪ್ಪ, ಇವರು ನೂರ ಆರು ಮತಗಳನ್ನು ಪಡೆದು ಮೂರನೆಯವರಾಗಿ ಆಯ್ಕೆಯಾಗಿದ್ದಾರೆ. ನಾಲ್ಕನೆಯವರಾಗಿ ಶ್ರೀ ಹರವಿ ಮಲ್ಲಪ್ಪ ಬಸಪ್ಪ ನೂರ ಐದು ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ಆರನೆಯವರು ಸಾರಿ ಐದನೆಯವರು ಶ್ರೀ ಕಲ್ಮಠ್ ಗುರುಮಹಾಂತೇಶ್ ವೀರಯ್ಯ, ಇವರು ತೊಂಬತ್ತೈದು ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ಸೊ ಈ ಮಾನ್ಯರಿಗೆ ಐದು ಮಾನ್ಯ ಐದು ಜನ ಸನ್ಮಾನಿತರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ಈ ವರ್ಷದ ಚುನಾವಣೆ ಪ್ರಕ್ರಿಯೆ ಅತ್ಯಂತ ಶಾಂತಿಯುತವಾಗಿ ಮತ್ತು ವ್ಯವಸ್ಥಿತವಾಗಿ ನಡೆಯಲು ಸಹಕರಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತು ಆಡಳಿತ ಮಂಡಳಿಯ ಸದಸ್ಯರಿಗೆ, ಸ್ಪರ್ಧಾಳುಗಳಿಗೆ ಹಾಗೂ ಮಾನ್ಯ ಸದಸ್ಯರಿಗೆ ಚುನಾವಣೆ ಸಮಿತಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಮೊದಲೆಂದು ನಾನು ನಮ್ಮ ಇಳಕಲ್ ನಗರದ ಪವಿತ್ರವಾದ ಈ ಒಂದು ಸಂಸ್ಥೆಯಲ್ಲಿ ಪ್ರಥಮ ಬಾರಿಗೆ ಇವತ್ತು ನಿರ್ದೇಶಕರಾಗಿ ಆಯ್ಕೆ ಮಾಡಿದಂಥ ನನ್ನ ಎಲ್ಲ ಸಹಕಾರಿ ಸಂಘಗಳ ಒಂದು ವತಿಯಿಂದ ಅವಿರತವಾಗಿ ನನಗೆ ಆಯ್ಕೆ ಮಾಡಿ ಆಶೀರ್ವಾದವನ್ನು ಮಾಡಿದ್ದಕ್ಕೆ ಅವರಿಗೆಲ್ಲರಿಗೂ ನನಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ನಾನು ಅರ್ಪಿಸಕ್ಕೆ ಬಯಸ್ತೇನೆ. ಮತ್ತು ವಿಶೇಷವಾಗಿ ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸರ್ವ ಸದಸ್ಯರು ಕೂಡ ಇವತ್ತು ತಮ್ಮ ವತಿಯಿಂದ ಮತ್ತು ಪೂಜ್ಯರ ಒಂದು ನೇತೃತ್ವದಲ್ಲಿ ಈ ಸರ್ವ ಸಾಧವ ಸಾಮಾನ್ಯ ಸಭೆಯಲ್ಲಿ ಇವತ್ತು ನನ್ನ ಗೌರವಿಸಿ ಸತ್ಕರಿಸಿದ್ರು ಕೂಡ ನಾನು ಪೂಜ್ಯರಾದಿಯಾಗಿ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇವತ್ತೇನು ಪ್ರಥಮ ಬಾರಿಗೆ ಈ ಸಂಸ್ಥೆಯಲ್ಲಿ ನಾನು ನಿರ್ದೇಶಕರ ಇವತ್ತು ಕಾರ್ಯವನ್ನು ನಿರ್ವಹಿಸುವುದಕ್ಕೆ ಅವಕಾಶವನ್ನು ಇವತ್ತು ಒದಗಿಸಿದ್ದಾರೆ. ಬಹುತೇಕ ಈ ಸಂಸ್ಥೆ ಬಗ್ಗೆ ಅಪಾರವಾದ ಗೌರವ, ಹೆಮ್ಮೆಯನ್ನು ನಾನು ಹೊಂದಿದ್ದೇನೆ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲೇ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಪರಮ ಪೂಜ್ಯ ಗುರುಮಹಾಂತ ಮಹಾಸ್ವಾಮಿಗಳು ಸಂಸ್ಥಾಪಕಾಧ್ಯಕ್ಷರಾಗಿ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಪ್ರಾರಂಭ ಆದಂಥ ಈ ಒಂದು ಸಂಸ್ಥೆ ಇವತ್ತು ಬಹಳ ಹೆಮ್ಮರವಾಗಿ ಅನೇಕ ಅಂಗ ಸಂಸ್ಥೆಗಳನ್ನು ಹೊಂದಿ ಇವತ್ತು ನಮ್ಮ ಇಳಕಲ್ ನಗರಕ್ಕೆ, ತಾಲೂಕಕ್ಕೆ ಇವತ್ತು ಅತ್ಯಂತ ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯಾಗಿ ಇವತ್ತು ಬೆಳೀತಾ ಇರೋದು ನಮಗೆಲ್ಲರಿಗೂ ಹೆಮ್ಮೆ, ಬಹಳ ಸಂತೋಷ ಕೂಡ. ಇದರಲ್ಲಿ ನನಗೆ ಇವತ್ತು ಈ ಸರ್ವಸಾಮಾನ್ಯ ಸಭೆಯಲ್ಲಿ ಪಾಲ್ಗೊಂಡಾಗ ಅನೇಕ ನಮ್ಮ ಸದಸ್ಯರು, ಗೌರವಾನ್ವಿತ ಸಭೆ ಸದಸ್ಯರಂತ ಎಸ್ ವಿ ಪಾಟೀಲ್ ಅವರು ಅನೇಕ ಆಡಳಿತಾತ್ಮಕವಾದಂತಹ ವಿಷಯಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿದರು. ಕೆಲವಷ್ಟು ಸರ್ವ ಸದಸ್ಯರು ಕೂಡ ಕೆಲವಷ್ಟು ಪ್ರಶ್ನೆಗಳನ್ನು ಮಾಡಿದ್ದಾರೆ. ಕೆಲವಷ್ಟು ಆಡಳಿತಾತ್ಮಕವಾಗಿ ಸುಧಾರಣೆಯನ್ನು ಕೂಡ ಇವತ್ತು ಮಾಡುವಂಥದ್ದು ಅಗತ್ಯ ಇರುವಂಥದ್ದು. ಯಾಕಂದರೆ ಇದು ಇಳಕಲ್ ನಗರದ ಎಲ್ಲ ತಮ್ಮೆಲ್ಲರ ಒಂದು ಸಂಸ್ಥೆ. ಈ ಸಂಸ್ಥೆಯನ್ನು ಬೆಳೆಸಿದ್ದು ತಾವು, ಈ ಸಂಸ್ಥೆಯನ್ನು ಈ ಮಟ್ಟಕ್ಕೆ ಮುಟ್ಟಿಸಿದ್ದು ತಾವು. ಏನೇ ಸಣ್ಣ ಪುಟ್ಟ ವಿಚಾರಗಳಿದ್ದರೂ ಕೂಡ ಅವನು ಬಹಿರಂಗಪಡಿಸದೆ, ಅದಕ್ಕೆ ಬೇರೆ ವಿಚಾರವನ್ನು ಕೊಡದೆ, ಇವತ್ತು ನಮ್ಮ ಸಂಸ್ಥೆ ನಮ್ಮ ಮನೆಯಲ್ಲಿ ನಮ್ಮ ಕುಟುಂಬದ ಸದಸ್ಯರಿಂದ ಹಾಗೆ ಈ ಸಂಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಒಬ್ಬ ಸದಸ್ಯರಾದ ಮೇಲೆ ಇದು ನಮ್ಮ ಸಂಸ್ಥೆ, ನಮ್ಮ ಕುಟುಂಬದ ಸಮಸ್ಯೆ ಅನ್ನೋ ಭಾವನೆಯನ್ನು ಇಟ್ಕೊಂಡು ನಾವೆಲ್ಲರೂ ಒಂದಾಗಿ ನಡೆದಾಗ ಇನ್ನೂ ಅತ್ಯುತ್ತಮವಾಗಿ ಬೆಳೆಯೋದಕ್ಕೆ ಈ ಸಂಸ್ಥೆ ಒಂದು ಕಾರಣೀಭೂತ ಆಗುತ್ತೆ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಅನೇಕ ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪಡಿಸಿದ್ದಾರೆ. ನಾನು ಪ್ರಥಮ ಸಭೆ ಆಗಿರೋದ್ರಿಂದ ಎಲ್ಲ ವಿಚಾರಗಳನ್ನು ನಾನು ಹಂಚ್ಕೊಳ್ಳೋಕೆ ಹೋಗೋದಿಲ್ಲ. ಪೂಜ್ಯರ ಒಂದು ಅಪ್ಪಣೆ ಮೇರೆಗೆ, ಅವರ ಆದೇಶದ ಮೇರೆಗೆ, ಯಾಕಂದರೆ ಗೌರವ ಅಧ್ಯಕ್ಷರು ಈ ಸಂಸ್ಥೆಯನ್ನು ಇವತ್ತು ಪ್ರಾರಂಭ ತಂತ್ರದಿಂದ ನಮ್ಮ ಶ್ರೀಮಠದ ಪೂಜ್ಯರು ಇವತ್ತು ಈ ಮಟ್ಟದವರೆಗೂ ನಮಗೆ ತಂದು ಕೊಟ್ಟಿದ್ದಾರೆ. ಇನ್ನೂ ಅತ್ಯುತ್ತಮವಾಗಿ ನಮ್ಮ ಚೆನ್ನಪ್ಪ ನಾಡಗೋಡು ಅವರು ಕೂಡ ಏನೋ ಒಂದು ಸಂಸ್ಥೆಯ ಬಗ್ಗೆ ಕಾಳಜಿಯನ್ನು ಹೊಂದಿ ಕೆಲವಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಖಂಡಿತವಾಗಿ ಇವತ್ತು ನನಗೆ ಒಂದು ಅವಕಾಶ ಸಿಕ್ಕಿದೆ. ನಾನು ಸರ್ಕಾರದಲ್ಲಿ ಕೂಡ ಒಬ್ಬ ಪ್ರತಿನಿಧಿಯಾಗಿ ನಿಮ್ಮ ಪರವಾಗಿ ನಾನು ಖಂಡಿತವಾಗಿ ಧ್ವನಿ ಎತ್ತೇನೆ, ನಿಮ್ಮ ಪರವಾಗಿ ನಾನು ಈ ಸಂಸ್ಥೆಯ ಪರವಾಗಿ ಇರ್ತೀನಿ ಅನ್ನೋ ಒಂದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ತೇನೆ. ಅಂದ್ಕೊಂಡು ನಾನು ಬಂದಿದ್ದೆ. ಹಂತ ಹಂತವಾಗಿ ಆ ಬದಲಾವಣೆಗಳನ್ನು ಕೂಡ ನೋಡಬೇಕಾಗತ್ತೆ. ಕೆಲವಷ್ಟು ಆಡಳಿತ ಸುಧಾರಣೆಗಳು ಈ ಸಂಸ್ಥೆ ಇನ್ನೂ ಅತ್ಯುತ್ತಮವಾಗಿ ಬೆಳೆಯೋದಕ್ಕೆ ನಾವೆಲ್ಲ ಒಂದು ಸಹಕಾರವನ್ನು ನೀಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನನ್ನ ಅಧ್ಯಕ್ಷರಿಗೆ ಮತ್ತು ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದಷ್ಟೇ, ತಾವೆಲ್ಲರೂ ಒಗ್ಗಟ್ಟಾಗಿ ಮುನ್ನಡೆದರೆ ಖಂಡಿತವಾಗಿ ಇವತ್ತು ಸರ್ಕಾರದ ಮಟ್ಟದಲ್ಲಾಗಿ ಇವತ್ತು ನಾವು ಏನೇನು ಬದಲಾವಣೆಗಳನ್ನು ಮಾಡಬೇಕಾಗಿದೆ ಅವೆಲ್ಲವನ್ನು ಕೂಡ ಮಾಡುವಂಥ ಕೆಲಸ ನಾವು ಮಾಡೋದು. ಯಾಕಂದರೆ ಇದಕ್ಕಿಂತ ಮುಂದೆ ಬಂದಂಥ ಸಂಸ್ಥೆಗಳು ಬಹಳ ಅತ್ಯುತ್ತಮವಾಗಿ ಬೆಳೆದಿದ್ದನ್ನು ನಾನು ನೀವೆಲ್ಲ ನೋಡ್ತಾ ಇದ್ದೀರಿ. ಆದರೆ ಅದರಲ್ಲಿ ಯಾವುದೇ ಹೆಸರನ್ನು ಪ್ರಸ್ತಾಪ ಪಡಿಸೋದಕ್ಕೆ ಹೋಗೋದಿಲ್ಲ. ಇನ್ನೂ ಅತ್ಯುತ್ತಮವಾಗಿ ಬೆಳೆಯೋದಕ್ಕೆ ನಮ್ಮ ಸಂಸ್ಥೆ ಅವಕಾಶ ಇದೆ. ಯಾಕಂದ್ರೆ ಇದು ಒಂದು ಪವಿತ್ರವಾದ ವಿಜಯ ಮಹಾಂತಪ್ಪಗಳ ಮತ್ತು ಗುರುಮಹಾಂತ ಸ್ವಾಮಿಗಳ ಒಂದು ಪವಿತ್ರವಾದ ಕಟ್ಟಿರುವಂಥ ಸಂಸ್ಥೆ. ಆದ್ದರಿಂದ ಈ ಸಂಸ್ಥೆಯನ್ನು ನಾವು ಇನ್ನೂ ಅತ್ಯುತ್ತಮವಾಗಿ ಬೆಳೆಸೋದಕ್ಕೆ ಪ್ರಯತ್ನವನ್ನು ಪಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ತಾವೆಲ್ಲ ಈ ಸರ್ವಸಾಮಾನ್ಯ ಸಭೆಯಲ್ಲಿ ಇವತ್ತು ನನಗೆ ಆಯ್ಕೆ ಮಾಡಿದಂಥ ನಮ್ಮ ಎಲ್ಲ ಸಂಘಗಳ, ಸೊಸೈಟಿಗಳ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಮತ್ತು ನಮ್ಮ ವೇದಿಕೆ ಮೇಲಿರುವಂಥ ಪೂಜ್ಯರಾದಿಯಾಗಿ, ಅಧ್ಯಕ್ಷರಾದಿಯಾಗಿ ಎಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.